ಸ್ಯಾಂಡಲ್ವುಡ್ ಎಂದೇ ಖ್ಯಾತಿ ಪಡೆದಿರುವ ಕನ್ನಡದ ಚಲನಚಿತ್ರ ಮಂಡಳಿ ಮತ್ತು ದೂರದರ್ಶನದ ಉದ್ಯಮವು ಮತ್ತು ಕರ್ನಾಟಕಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟಂತಹ ಹಲವಾರು ಸುಪ್ರಸಿದ್ಧ ಪ್ರಮುಖ ವ್ಯಕ್ತಿಗಳನ್ನು ಕಳೆದುಕೊಂಡು ಈ ವರ್ಷ 2025 ದುಃಖದ ವರ್ಷವಾಗಿ ನಿಂತಿದೆ ಅಂದರೆ ತಪ್ಪಾಗಲಾರದು. ಅಭಿನಯದಿಂದ, ಹಾಸ್ಯದಿಂದ, ಸಾಮಾಜಿಕದ ನಿಸ್ವಾರ್ಥ ಸೇವೆಯಿಂದ ಲಕ್ಷಾಂತರ ಅಭಿಮಾನಿಗಳ ಹೃದಯಗಳನ್ನು ಗೆದ್ದಿದ್ದ ಈ ಕಲಾವಿದರು ಮತ್ತು ಪ್ರತಿಭೆಗಳು ತಮ್ಮ ಅಮರ ಕಾಣಿಕೆಯನ್ನು ಕನ್ನಡಕ್ಕೆ ಮತ್ತು ಕರ್ನಾಟಕದ ಜನತೆಗೆ ನೀಡಿ ಅಸುನೀಗಿದ್ದಾರೆ. ಈ ವರ್ಷ ನಮ್ಮನ್ನು ಅಗಲಿದ ಕೆಲವು ಪ್ರಮುಖರಲ್ಲಿ ಮೊದಲನೆಯದಾಗಿ ಬಿ. ಸರೋಜಾದೇವಿಯವರು. ಅಭಿನಯ ಸರಸ್ವತಿ ಎಂದೇ ಗೌರವ ಪಡೆದಿದ್ದ ಈ ದಿಗ್ಗಜ ನಟಿ 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅವರು ಜನವರಿ 7, 1938ರಂದು ಜನಿಸಿ ಜುಲೈ 14, 2025ರಂದು ವಯಸ್ಸಿನ ಸಹಜ ಕಾಯಿಲೆಗಳಿಂದ ನಿಧನರಾಗುತ್ತಾರೆ. ಇವರಿಗೆ ಸುಮಾರು 87 ವರ್ಷ ವಯಸ್ಸಾಗಿತ್ತು. ಇನ್ನು ಎರಡನೆಯದಾಗಿ ಬ್ಯಾಂಕ್ ಜನಾರ್ದನ್ ರವರು. ಕನ್ನಡದ ಸಿನಿಮಾದ ಹಾಸ್ಯ ರಸಿಕರ ಹೃದಯಗಳಲ್ಲಿ ಸ್ಥಾನ ಪಡೆದಿದ್ದ ಪ್ರಸಿದ್ಧ ಹಾಸ್ಯ ನಟ ಇವರು. ಸುಮಾರು 4 ದಶಕಗಳ ಕಾಲ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ಮಾರ್ಚ್ 2, 1940ರಂದು ಜನಿಸಿ ಏಪ್ರಿಲ್ 13, 2025ರಂದು ನಿಧನರಾಗುತ್ತಾರೆ. ಇವರಿಗೆ 76 ವರ್ಷ ವಯಸ್ಸಾಗಿತ್ತು. ಇನ್ನು ಮೂರನೆಯದಾಗಿ ಸರಿಗಮಪ ವಿಜಿ. ಇವರ ಮೂಲ ಹೆಸರು ಆರ್. ವಿಜಯ್ ಕುಮಾರ್ ಅಂತ. ಅತ್ಯಂತ ಜನಪ್ರಿಯ ನಟ ಮತ್ತು ರಂಗಭೂಮಿ ಕಲಾವಿದರು. ಇವರು 1949ರಲ್ಲಿ ಜನಿಸಿ ಜನವರಿ 15, 2025ರಂದು ಶ್ವಾಸಕೋಶದ ತೀವ್ರ ತೊಂದರೆಯಿಂದ ನಿಧನರಾಗುತ್ತಾರೆ. ಇವರಿಗೆ 77 ವರ್ಷ ವಯಸ್ಸಾಗಿತ್ತು. ಇನ್ನು ನಾಲ್ಕನೆಯದಾಗಿ ರಾಕೇಶ್ ಪೂಜಾರಿ. ಕಾಮಿಡಿ ಕಿಲಾಡಿ ವೇದಿಕೆಯಿಂದ ಲಕ್ಷಾಂತರ ಜನರ ಹೃದಯಗಳನ್ನು ಗೆದ್ದಿದ್ದ ಯುವ ನಟ. ಇತ್ತೀಚೆಗೆ ತೆರೆಕಂಡ ಕಾಂತಾರ 2 ಚಿತ್ರದ ಜನಪ್ರಿಯ ಹಾಸ್ಯ ನಟ. ಇವರು ಮೇ 11, 2025ರಂದು ಜನಿಸಿ ಹೃದಯಾಘಾತದಿಂದ ಅಕಾಲ ಮರಣವನ್ನು ಹೊಂದಿದ್ದಾರೆ. ಇವರಿಗೆ 34 ವರ್ಷ ವಯಸ್ಸಾಗಿತ್ತು. ಇನ್ನು ಐದನೆಯದಾಗಿ ಎನ್. ತಿಪ್ಪಣ್ಣ ಅವರು. ಹಿರಿಯ ರಾಜಕಾರಣಿ ಮತ್ತು ಕರ್ನಾಟಕ ವಿಧಾನ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಕೂಡ. ಇವರು ನವೆಂಬರ್ 23, 1928ರಂದು ಜನಿಸಿ ಜುಲೈ 11, 2025ರಂದು ನಿಧನರಾಗುತ್ತಾರೆ. ಇವರು ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದರು. 96 ವರ್ಷಕ್ಕೆ ಇವರು ನಿಧನರಾಗುತ್ತಾರೆ. ಇನ್ನು ಆರನೆಯದಾಗಿ ಸಾಲು ಮರದ ತಿಮ್ಮಕ್ಕ. ಇವರು ಪರಿಸರ ಸಂರಕ್ಷಣೆ ಮತ್ತು ಸಮಾಜ ಸೇವೆಯ ಪ್ರತೀಕವಾಗಿ ನಿಂತಿದ್ದ ವೃಕ್ಷಮಾತೆ. ಇವರು ಜೂನ್ 30, 1911ರಂದು ಜನಿಸಿ ನವೆಂಬರ್ 14, 2025ರಂದು ನಿಧನರಾಗುತ್ತಾರೆ. ಇವರಿಗೆ 114 ವರ್ಷ ವಯಸ್ಸಾಗಿತ್ತು. ಇನ್ನು ಏಳನೆಯದಾಗಿ ಎಂ.ಎಸ್. ಉಮೇಶ್ ಅವರು. ನಟ ಮತ್ತು ನಿರ್ದೇಶಕರಾದ ಇವರು ಏಪ್ರಿಲ್ 24, 1945ರಂದು ಜನಿಸಿದರು. ಯಕೃತ್ತಿನ ಕ್ಯಾನ್ಸರ್ನಿಂದ ಬಳಲುತ್ತಾ ನವೆಂಬರ್ 30, 2025ರಂದು ಇವರು ನಿಧನರಾಗುತ್ತಾರೆ. ಇವರಿಗೆ 80 ವರ್ಷ ವಯಸ್ಸಾಗಿತ್ತು. ಇನ್ನು ಎಂಟನೆಯದಾಗಿ ಹರೀಶ್ ರೈ. ಅತ್ಯುತ್ತಮ ನಟ ಮತ್ತು ನಿರ್ಮಾಪಕರಾದ ಹರೀಶ್ ರೈ ಅವರು 1970ರಲ್ಲಿ ಜನಿಸಿದರು. ಅತ್ಯಾಧುನಿಕ ಥೈರಾಯ್ಡ್ ಕ್ಯಾನ್ಸರ್ನಿಂದ ಬಳಲುತ್ತಾ ನವೆಂಬರ್ 6, 2025ರಂದು ನಿಧನರಾಗುತ್ತಾರೆ. ಇವರಿಗೆ 55 ವರ್ಷ ವಯಸ್ಸಾಗಿತ್ತು. ಒಂಬತ್ತನೆಯದಾಗಿ ಸಂತೋಷ್ ಬಾಲರಾಜ್ ಅವರು. ಯುವ ನಟ ಮತ್ತು ನಿರ್ಮಾಪಕ ಆಣೇಕಲ್ ಬಾಲರಾಜ್ ಅವರ ಪುತ್ರ ಕೂಡ ಹೌದು. ಇವರು ಮಾರ್ಚ್ 31, 1990ರಂದು ಜನಿಸಿದರು.
ಕಾಮಾಲೆ ಅಂದರೆ ಜಾಂಡೀಸ್ ಮತ್ತು ಸಂಬಂಧಿತ ತೊಂದರೆಗಳಿಂದ ಬಳಲುತ್ತಿದ್ದ ಇವರು ಆಗಸ್ಟ್ 5, 2025ರಂದು ನಿಧನರಾಗುತ್ತಾರೆ. ಇವರಿಗೆ 35 ವರ್ಷ ವಯಸ್ಸಾಗಿತ್ತು. ಇನ್ನು 10ನೆಯದಾಗಿ ದಿನೇಶ್ ಮಂಗಳೂರವರು. KGF, Kirik Party, Kichcha ಸೇರಿದಂತೆ ಚಿತ್ರಗಳಲ್ಲಿ ತಮ್ಮ ಪಾತ್ರಗಳಿಗೆ ಅತಿ ಹೆಚ್ಚಿಗೆ ಜೀವ ತುಂಬುತ್ತಿದ್ದ ಖ್ಯಾತ ನಟ ಇವರು. ಇವರು ಜನವರಿ 1, 1970ರಂದು ಜನಿಸಿ ಮೆದುಳು ಪಾರ್ಶ್ವವಾಯುವಿನಿಂದ ಬಳಲುತ್ತಿದ್ದ ಇವರು ಆಗಸ್ಟ್ 25, 2025ರಂದು ನಿಧನರಾಗುತ್ತಾರೆ. ಇವರಿಗೆ 55 ವರ್ಷ ವಯಸ್ಸಾಗಿತ್ತು. 11ನೆಯದಾಗಿ ಶ್ರೀಧರ್ ನಾಯಕ್. ಇವರು ಜನಪ್ರಿಯ ಧಾರಾವಾಹಿಗಳು ಮತ್ತು ಸಿನಿಮಾದ ಅತ್ಯುತ್ತಮ ನಟ. ಮಾರ್ಚ್ 14, 1978ರಂದು ಜನಿಸಿದ ಇವರು ಹಲವು ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದರು. ಮೇ 25ರ ರಾತ್ರಿ 10 ಗಂಟೆಗೆ ಇವರು ನಿಧನರಾಗುತ್ತಾರೆ. ಇವರಿಗೆ 47 ವರ್ಷ ವಯಸ್ಸಾಗಿತ್ತು. ಇನ್ನು ಕೊನೆಯದಾಗಿ IAS ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರು. ಕರ್ನಾಟಕ ರಾಜ್ಯ ಖನಿಜ ನಿಗಮದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದ ಇವರು ಮಾರ್ಚ್ 27, 1974ರಂದು ಜನಿಸಿ ನವೆಂಬರ್ 25, 2025ರಲ್ಲಿ ಕಾರ್ ಆಕ್ಸಿಡೆಂಟ್ನಲ್ಲಿ ಅಕಾಲಿಕ ಮರಣವನ್ನು ಹೊಂದುತ್ತಾರೆ. ಇವರಿಗೆ 51 ವರ್ಷ ವಯಸ್ಸಾಗಿತ್ತು. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ 2025ರಲ್ಲಿ ನಾವು ಕಳೆದುಕೊಂಡಂತಹ ವಜ್ರಗಳು ಅಂದರೆ ತಪ್ಪಾಗಲಾರದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಖಂಡಿತ ಲೈಕ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಈ ತರಹದ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.